ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ. ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಎಲ್ಲ ನನ್ನ ಯೂಟ್ಯೂಬದ ಕುಟುಂಬದವರಿಗೂ ಯುಗಾದಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಬನ್ನಿ, ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ನರ್ಸರಿ ಒಳಗಡೆ ಹೋಗೋದಕ್ಕಿಂತ ಮುಂಚೆ ಕೆಲವರು ಕಮೆಂಟ್ ಮಾಡೋರಿಗೆ ನಾನು ಉತ್ತರ ಕೊಡಬೇಕು. ಏನು ಅಂತ ಅಂದರೆ, ನಾನು ಪ್ರತಿಯೊಂದು ನರ್ಸರಿ ವೀಡಿಯೋ ಹಾಕ್ಬೇಕಾದ್ರೂ ನಾನು ಅದರ ಅಡ್ರೆಸ್ಸು, ಫೋನ್ ನಂಬರು ಎಲ್ಲನೂ ನಾನು ವೀಡಿಯೋ ಲಾಸ್ಟಲ್ಲಿ ಅದು ಬೋರ್ಡ್ ಸಮೇತನೇ ಹಾಕಿರ್ತೀನಿ. ಆದ್ರೂ ನನಗೆ ಕಮೆಂಟ್ ಮಾಡ್ತಾರೆ, ಏನಂತ ಅಂದರೆ, ನೀವು ವೀಡಿಯೋ ಮಾಡ್ತೀರಾ, ನೀವು ವ್ಯೂಸ್ಗೋಸ್ಕರ ವೀಡಿಯೋ ಮಾಡ್ತೀರಾ, ಅದರಲ್ಲಿ ಅಡ್ರೆಸ್ಸೇ ಹಾಕೋದಿಲ್ಲ ಅಂತ ಎಲ್ಲ ಕಮೆಂಟ್ ಮಾಡ್ತಾರೆ. ಅದರಲ್ಲೂ ಪೂರ್ತಿ ವೀಡಿಯೋ ನೋಡಿದ್ರೆ ತಾನೇ ಗೊತ್ತಾಗೋದು. ಅರ್ಧಂಬರ್ಧ ವೀಡಿಯೋ ನೋಡಿಬಿಟ್ಟು ಕಮೆಂಟ್, ಈ ಕಮೆಂಟ್ ಯಾರು ಹಾಕಿದ್ದಾರೆ ಅಂತಲೂ ನನಗೆ ಗೊತ್ತು. ನಮ್ಮ ಜೊತೆನೇ ವ್ಯೂವರ್ಸು ಅಂತ ಹೇಳ್ಕೊಂಡು ಮನೆ ಹತ್ರ ಎಲ್ಲ ಬಂದು ಚೆನ್ನಾಗೇ ಇದ್ದು, ಅಂದರೆ ಅವ್ರಿಗೆ ಕೇಳ್ದಂಗೆಲ್ಲ ನಾನು ಗಿಡಗಳನ್ನ ಕೊಡಬೇಕು. ಸುಮಾರು ಗಿಡಗಳನ್ನ ಕೊಟ್ಟಿದ್ದೀನಿ. ಆದ್ರೂ ಬಂದು ಬಂದಂಗೆಲ್ಲ ಆ ಗಿಡ ಕೊಡು, ಈ ಗಿಡ ಕೊಡು, ಪಾಟ್ ಸಮೇತನೇ ಕೊಡು ಅಂತಂದರೆ ಯಾರು ಕೊಡ್ತಾರೆ? ಹಂಗಾಗಿ ನನಗೂ ಬೇಜಾರಾಯಿತು. ನಾನೇ ನರ್ಸರಿ ಇಟ್ಟಿದ್ದೀನ, ನಾನು ದುಡ್ಡು ಕೊಟ್ಟೆ ತಾನೇ ತೊಗೊಂಬರೋದು. ಏನೋ ಒಂದು ಸತಿ ಎರಡು ಸತಿ ಕೊಡ್ತಾರೆ, ಅದನ್ನು ಬಿಟ್ಬಿಟ್ಟು ಯಾವಾಗಲೂ ಕೊಡು ಕೊಡು ಅಂತಂದರೆ ಹಂಗಾಗಿ ನಾನು ಸ್ವಲ್ಪ ಬೇಜಾರಾಯ್ತು ನನಗೆ. ಈ ವಿಡಿಯೋ ನೋಡ್ತಿದ್ರೆ ಅವ್ರಿಗೆ ಅರ್ಥ ಆಗಿರುತ್ತೆ ಅಂದ್ಕೊತೀನಿ. ಬಿಡಿ ಆ ವಿಷಯನ. ಬನ್ನಿ, ಇವತ್ತು ವಿಡಿಯೋ ನರ್ಸರಿ ಒಳಗಡೆ ಹೋಗೋಣ. ನೋಡಿ, ಇದೆಲ್ಲ ಮಲ್ಲಿಗೆ ಗಿಡ. ಮಲ್ಲಿಗೆ ಗಿಡ ಅಂದರೆ ಇದು ಅದು ಒಂದೆಳೆ ಮಲ್ಲಿಗೆ ಮತ್ತು ಒಂಬತ್ತು ಸುತ್ತಿನ ಮಲ್ಲಿಗೆ ಹೂವು, ಈ ಸೂಜಿ ಮಲ್ಲಿಗೆ ಹೂವು, ಈ ಥರದ್ದೆಲ್ಲ ಚೆನ್ನಾಗಿ ಇಟ್ಟಿದ್ದಾರೆ. ಅಂದರೆ ಇವಾಗ ಮಲ್ಲಿಗೆ ಹೂವಿನ ಸೀಸನ್ ಆಗಿರೋದ್ರಿಂದ ನರ್ಸರಿಗಳನ್ನಲ್ಲೂ ಜಾಸ್ತಿ ಮಲ್ಲಿಗೆ ಗಿಡನೇ ಇಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ ಮಲ್ಲಿಗೆ ಗಿಡಗಳು ಅಷ್ಟೇ, ಹೆಲ್ದಿಯಾಗಿ ಚೆನ್ನಾಗಿದ್ದಾವೆ. ಒಂದು ನಾಲ್ಕು ಥರದ್ದೇನೋ ಇದರಲ್ಲಿ ಮಲ್ಲಿಗೆ ಗಿಡಗಳಿದ್ದಾವೆ. ಸೂಜಿ ಮಲ್ಲಿಗೆ ಹೂವು, ದುಂಡು ಮಲ್ಲಿಗೆ ಹೂವು, ಒಂಬತ್ತು ಸುತ್ತಿನ ಮಲ್ಲಿಗೆ ಹೂವು, ಈ ಥರ ಎಲ್ಲ ಚೆನ್ನಾಗಿದೆ. ಅಂದರೆ ನನ್ನ ಗಾರ್ಡನಲ್ಲಿ ಇದೆಯಲ್ಲ ಅಂತ ನಾನೇನು ತಗೊಳ್ಳಿಲ್ಲ ಅದು. ಇದು 40 ರೂಪಾಯಿ ಹೇಳಿದ್ರು, ಪರವಾಗಿಲ್ಲ ರೇಟೂ ಅಷ್ಟೇ. ಅಂದರೆ ಪಾಟಲ್ಲಿರೋದು 50 ರೂಪಾಯಿ ಹೇಳಿದ್ರು, ಇದು ಕವರಲ್ಲಿರೋವಂಥದ್ದು ಇದು 40 ರೂಪಾಯಿ ಹೇಳಿದ್ರು. ಸ್ವಲ್ಪ ಕಮ್ಮಿ ಕೇಳಿದರೆ ಕೊಡ್ತಿದ್ರು. ನನಗೇನು ಮಲ್ಲಿಗೆ ಗಿಡ ಬೇಡ ಅಂತ ಅಂದ್ಬಿಟ್ಟು ನಾನೇನು ತಗೊಳ್ಳಿಲ್ಲ. ಇದೆ ನನ್ನ ಗಾರ್ಡನಲ್ಲಿ ಸುಮಾರು ಮಲ್ಲಿಗೆ ಗಿಡಗಳೆಲ್ಲ ಇದೆ, ಹಾಗಾಗಿ ತಗೊಳ್ಳಿಲ್ಲ. ಆದರೂ ಈ ಥರ ಎಲ್ಲ ಮಲ್ಲಿಗೆ ಗಿಡ ಇದ್ದಾಗ ನೋಡ್ತಾ ಇದ್ದರೆ ಯಾರಿಗೆ ತಾನೇ ತಗೋಬೇಕು ಅಂತ ಮನಸ್ಸಾಗೋದಿಲ್ಲ ಹೇಳಿ? ಅದು ನೋಡ್ತಿದ್ರೆ ತಗೋಬೇಕು ತಗೋಬೇಕು ಅನ್ನಿಸ್ತಿತ್ತು. ಆದರೂ ನಾನು ಬೇಡ ಅಂತ ಅಂದ್ಬಿಟ್ಟು ಸುಮ್ಮನಾದೆ. ನೋಡಿ, ಅಲ್ಲಿ ನೋಡ್ತಾ ಇದ್ದೀನಿ ನೋಡಿ, ಅದೆಲ್ಲ ಒಂಬತ್ತು ಸುತ್ತಿನ ಮಲ್ಲಿಗೆ ಹೂವು ತುಂಬ ಚೆನ್ನಾಗಿದೆ, ದಪ್ಪ ದಪ್ಪ ಬಿಡುತ್ತೆ ಅದು. ಬೇಕಾದವರು ಹೋಗಿ ತಗೊಳ್ಳಿ. ಇದು ನರ್ಸರಿ ತುಂಬ ಚೆನ್ನಾಗಿದೆ. ಈ ನರ್ಸರಿನಲ್ಲಿ ಮಲ್ಲಿಗೆ ಗಿಡ ಪ್ರತಿಯೊಂದು ಗಿಡಗಳೂ ಸಹ ಸಿಗುತ್ತೆ. ನಿಮಗೆ ಯಾರಿಗಾದರೂ ಬೇಕು ಅಂದರೆ ತಗೊಳ್ಳಿ. ಇನ್ನು ಈ ಕಡೆ ಪಕ್ಕದಲ್ಲಿ ಗುಲಾಬಿ ಗಿಡ, ಗುಲಾಬಿ ಗಿಡಗಳು ಅಷ್ಟೇ ತುಂಬ ಚೆನ್ನಾಗಿದ್ದಾವೆ. ಕಲರ್ ಕಲರ್ ಗುಲಾಬಿ ಗಿಡಗಳು. ಇದು ಅಷ್ಟೇ 50 ರೂಪಾಯಿ. ಏನಂತ ರೇಟ್ ಏನು ಜಾಸ್ತಿ ಏನಿಲ್ಲ. ಈ ನರ್ಸರಿನಲ್ಲಿ ಹೆಚ್ಚು ಗುಲಾಬಿ ಗಿಡಗಳೇ ಇದ್ದಾವೆ. ನೋಡಿ, ಅಲ್ಲಿ ಜೋಡಿಸಿದ್ದಾರೆ ಲೈನಿಗೆ, ಒಂದು ಒಂದು ಐದಾರು ಲೈನೇನೋ ಜೋಡಿಸಿದ್ದಾರೆ ಫುಲ್ಲು. ಈ ಸೈಡೆಲ್ಲ ಫುಲ್ಲು ಬರೀ ಗುಲಾಬಿ ಗಿಡಗಳೇ ಇಟ್ಟಿದ್ದಾರೆ ನೋಡಿ. ಅಲ್ಲಿ ಯಾವ್ದು ತಗೊಳೋದು ಯಾವ್ದು ಬಿಡೋದು ಅನ್ನೋ ಥರ ಇರುತ್ತೆ, ಅಷ್ಟು ಚೆನ್ನಾಗಿದ್ದಾವೆ.
ಇನ್ನು ಈ ಸೈಡ್ ಬಂತು ಅಂದರೆ ಇಲ್ಲಿ ಶೋ ಗಿಡಗಳೆಲ್ಲ ಇಟ್ಟಿದ್ದಾರೆ, ಅಂದರೆ ನೆರಳಲ್ಲಿ ಇಟ್ಟಿದ್ದಾರೆ. ಮತ್ತು ಇದು ತೇಗದ ಮರ ಎಲ್ಲ ಇರುತ್ತೆ ನೋಡಿ, ಆ ತೇಗದ ಮರದ ಸಸಿಗಳನ್ನು ಸಹ ನೋಡಿ ಇಲ್ಲಿ ಪಕ್ಕದಲ್ಲಿ ಜೋಡಿಸಿದ್ದಾರೆ. ಅದ್ರ ಪಕ್ಕದಲ್ಲಿ ಸೇವಂತಿಗೆ ಗಿಡ, ಅದು ಇನ್ನೂ ಸ್ವಲ್ಪ ಮೊಗ್ಗುಗಳಾಗಿದೆ, ಹೂವೆಲ್ಲ ಏನು ಬಿಟ್ಟಿಲ್ಲ. ಮತ್ತು ಅಲ್ಲಿ ಬೋರ್ಡ್ ಹಾಕಿದ್ದಾರೆ, ಯಾವ್ಯಾವ್ದು ಕಲರು ಅಂತಲೂ ಬೋರ್ಡ್ ಹಾಕಿದ್ದಾರೆ. ಮತ್ತು ಅದಕ್ಕೆ ಸ್ವಲ್ಪ ನೋಡಿ ಮೊಗ್ಗಾಗಿದೆ, ಇನ್ನೂ ಸ್ವಲ್ಪ ಗಿಡಗಳಿಗೆ ಪಿಂಚಿಂಗ್ ಮಾಡಿದ್ದಾರೆ, ಆ ತುದಿ ಎಲ್ಲನೂ ಕಟ್ ಮಾಡಿದ್ದಾರೆ, ಒಂಥರ ಬುಷಿಯಾಗಿ ಬಂದರೆ ಚೆನ್ನಾಗಿರುತ್ತೆ ಅಂದ್ಬಿಟ್ಟು, ಅದರಲ್ಲೂ ಹೆಚ್ಚು ಹೂ ಬರುತ್ತೆ ಅಂದ್ಬಿಟ್ಟು ನೋಡಿ ಇದರೆಲ್ಲನೂ ಅದನ್ನು ಸೇವಂತಿಗೆ ಹೂವಿಂದು ತುದಿ ಎಲ್ಲ ಇರುತ್ತಲ್ಲ ಅದೆಲ್ಲನೂ ಚೂಟಿದ್ದಾರೆ. ನಾನೇನು ಸೇವಂತಿಗೆ ಗಿಡ ಯಾವುದೂ ತಗೊಳ್ಳಿಲ್ಲ, ಯಾಕೆಂದರೆ ನನ್ನ ಗಾರ್ಡನಲ್ಲೇ ತುಂಬ ಚೆನ್ನಾಗಿ ಸೇವಂತಿಗೆ ಗಿಡಗಳೆಲ್ಲ ಇದೆ. ಹಂಗಾಗಿ ಹೆಚ್ಚಾಗಿ ನಾನು ಸೇವಂತಿಗೆ ಗಿಡಗಳು ಈ ನಡುವೆ ಏನೋ ಏನು ತಗೊಳಕ್ಕೆ ಹೋಗಿಲ್ಲ. ಇನ್ನು ಈ ಸೈಡ್ ಬಂತು ಅಂದರೆ ಇದು ದಾಸವಾಳ ಗಿಡ, ಅಂದರೆ ಸಿಂಗಲ್ ಪೆಟಲ್ ಇದು. ಇದರಲ್ಲಿ ಪಿಂಕು ಮತ್ತು ವೈಟು ಎಲ್ಲ ಬರುತ್ತೆ ನೋಡಿ, ಆ ಥರದ್ದು ಇದು ದಾಸವಾಳ ಗಿಡ. ಇದು ಅಷ್ಟೇ, ಇದೇನು ಕಟಿಂಗಿಂದ ಆರಾಮಾಗಿ ಬೆಳೆಸ್ಕೋಬೋದು. ಇದನ್ನೇನು ದುಡ್ಡು ಕೊಟ್ಟು ತಗೊಳ್ಳೋ ಅಂಥದ್ದು ಏನೂ ಇರೋದಿಲ್ಲ. ಈಗ ಯಾರ್ದಾದ್ರೂ ಫ್ರೆಂಡ್ ಮನೆಗೆ ಹೋದಾಗ ಈ ಥರ ಏನಾರ ಗಿಡ ಇದ್ದಾಗ ಅದೊಂದು ಕಟಿಂಗ್ ತೊಗೊಬಂದು ಹಾಕೊಂಡ್ರು ಇದು ಕಟಿಂಗಿಂದ ಆರಾಮಾಗಿ ಬೆಳೆಸ್ಕೋಬೋದು, ಈಸಿಯಾಗಿ ಬರುತ್ತೆ ಇದು. ಈ ನರ್ಸರಿನಲ್ಲಿ ತುಂಬ ಚೆನ್ನಾಗಿದ್ದಾವೆ ಗಿಡಗಳು. ದಾಸವಾಳ ಗಿಡ ಆಗಿರ್ಬೋದು, ಗುಲಾಬಿ ಗಿಡ ಮತ್ತು ಮಲ್ಲಿಗೆ ಗಿಡ, ಪ್ರತಿಯೊಂದು ಗಿಡಗಳು ಇದ್ದಾವೆ. ಇಂಥ ಗಿಡಗಳಿಲ್ಲ ಅನ್ನೋ ಥರ ಇಲ್ಲ. ಅದರಲ್ಲೂ ರೇಟೂ ಅಷ್ಟೇ ತುಂಬಾ ಕಡಿಮೆ, ಅಂಥ ರೇಟ್ ಏನೂ ಇರೋದಿಲ್ಲ, ಜಾಸ್ತಿ ಅಂತೂ ಏನೂ ಇರೋದಿಲ್ಲ. ಈ ಲೋಕಲ್ ನರ್ಸರಿಗಳಲ್ಲೆಲ್ಲ ರೇಟೆಲ್ಲ ಜಾಸ್ತಿ ಇರುತ್ತಲ್ಲ, ಆ ಥರ ಏನೂ ಇರೋದಿಲ್ಲ. ಹಂಗಾಗಿ ನಾನು ಹೆಚ್ಚಾಗಿ ಬರೋದೇ ದೊಡ್ಡಾಲದ ಮರಕ್ಕೆ. ದೊಡ್ಡಾಲದ ಮರದಲ್ಲಂತೂ ಬೆಸ್ಟ್ ನರ್ಸರಿ, ಅದರಲ್ಲೂ ತುಂಬ ಕಡಿಮೆ ಸಿಗುವಂತಹ ನರ್ಸರಿಗಳಿವು. ಒಂದು ಯೆಲ್ಲೋ ಕಲರು ಡಬಲ್ ಪೆಟಲು ದಾಸವಾಳ ಗಿಡ ಇತ್ತು, ಅದನ್ನು ತಗೊಂಡು ಬಂದಿದ್ದೀನಿ ನೋಡಿ. ಅದು ರೇಟ್ ಕೇಳಿದ್ರೆ ಅವರು ಯಾಕೋ ಜಾಸ್ತಿ ಹೇಳಿದ್ರು, ಅಂದರೆ ಅವರು ಓನರ್ ಇರಲಿಲ್ಲ, ಈ ಕೆಲಸ ಮಾಡೋರು ರೇಟ್ ಜಾಸ್ತಿ ಹೇಳ್ತಾ ಇದ್ರು. ನನ್ಗೆ ಹಂಗಾಗಿ ಬೇಡ ಅಂತ ನಾನು ತಗೊಳ್ಳಿಲ್ಲ ಅದು. ಇನ್ನು ಇದು ಪಕ್ಕದಲ್ಲೆಲ್ಲ ನೋಡಿ ಇದು ಶೋ ಗಿಡಗಳೆಲ್ಲ ಇಟ್ಟಿದ್ದಾರೆ. ಅವ್ರಿಗೆ ಅದರಲ್ಲೂ ಹಿಂದಿ ಬರೋದು, ಕನ್ನಡ ಬರೋದಿಲ್ಲ, ನಮಗೆ ಹಿಂದಿ ಬರೋದಿಲ್ಲ. ಆದರೂ ನಮ್ಮನೆಯವರು ಹಿಂದಿ ಮಾತಾಡ್ತಾರೆ, ಕೇಳಿದ್ರು. ಅಂದರೂ ರೇಟ್ ಜಾಸ್ತಿ ಹೇಳಿದ್ರಲ್ಲ, ಹಂಗಾಗಿ ಇಷ್ಟೊಂದೆಲ್ಲ ಯಾಕೆ ಕೊಡಬೇಕು, ಬೇರೆ ನರ್ಸರಿಲಿ ನೋಡಿದ್ರಾಗುತ್ತೆ ಬಿಡು ಅಂತ ಅಂದ್ಬಿಟ್ಟು ತಗೊಳ್ಳಿಲ್ಲ ನಾನು. ತಗೊಂಡಿದ್ದಾಳು ಹಂಗೆ ವಾಪಸ್ ಇಟ್ಬಿಟ್ಟು ಬಂದೆ. ಅಂದರೆ ಯೆಲ್ಲೋ ಕಲರ್ ಡಬಲ್ ಪೆಟಲು ಅಂದರೆ ಅದು ಸ್ವಲ್ಪ ಚಿಕ್ಕದಾಗಿ ಬಿಡುತ್ತೆ, ನನ್ನ ಗಾರ್ಡನಲ್ಲಿರೋ ಅಷ್ಟು ದೊಡ್ಡದಾಗೇನು ಬಿಡೋದಿಲ್ಲ. ಇರಲಿ ಅದು ಒಂದು ಅಂತ ತಗೊಂಡೆ, ಆದರೂ ಅದು ರೇಟ್ ಜಾಸ್ತಿ ಆಯಿತು. ಇನ್ನು ಇದು ಸಂಪಿಗೆ ಗಿಡ ನೋಡಿ, ಸಂಪಿಗೆ ಗಿಡನೂ ಅಷ್ಟೇ ತುಂಬ ಚೆನ್ನಾಗಿದ್ದಾವೆ ಮತ್ತು ಹೆಲ್ದಿಯಾಗೂ ಇದ್ದಾವೆ, ಹೂವು ಸಹ ಬಿಟ್ಟಿದೆ. ಅದನ್ನು ಅಷ್ಟೇ ನಾನೇನು ತಗೊಳಕ್ಕೆ ಹೋಗಲಿಲ್ಲ. ಇದು ಅಷ್ಟೇ ರೋಸ್ ಗಿಡ ಮತ್ತು ಅದು ಶೋ ಗಿಡಗಳು ತುಂಬ ಚೆನ್ನಾಗಿದೆ ನರ್ಸರಿನಲ್ಲಿ. ನಿಮಗೆ ಯಾರಿಗಾದರೂ ಬೇಕು ಅಂತ ಅಂದರೆ ಹೋಗಿ ದೊಡ್ಡಾಲದ ಮರಕ್ಕೆ ಹೋಗಿ ತಗೊಳ್ಳಿ, ಕಡಿಮೆಗೆಲ್ಲ ಸಿಗುತ್ತೆ ನೋಡಿ. ಇದೊಂಥರ ಶೋ ಗಿಡ ಚೆನ್ನಾಗಿದೆ ನೋಡೋದಕ್ಕೂ, ಕಲರ್ ಕಲರು. ಅಂದರೆ ನನಗೆ ಹೆಚ್ಚಾಗಿ ಶೋ ಗಿಡಗಳೆಲ್ಲ ಏನು ಇಷ್ಟ ಆಗೋದಿಲ್ಲ, ನಾನೇನು ತಗೊಳಕ್ಕೆ ಹೋಗೋದಿಲ್ಲ. ನನಗೆ ಅಂದರೆ ನನಗೆ ಹೂ ಬಿಡೋಂಥ ಗಿಡಗಳಾದರೆ ನನಗೆ ತುಂಬ ಇಷ್ಟ. ಯಾಕೆ ಅಂದರೆ ನಾವು ಅಟ್ಲೀಸ್ಟ್ ನಾವು ಒಂದು ಗಿಡ ಬೆಳೆಸಿದ್ರೆ ನಮಗೆ ಅದರಿಂದ ಉಪಯೋಗ ಆಗಬೇಕು. ಈಗ ಒಂದು ಪೂಜೆಗಾದ್ರೂ ನಮ್ಗೆ ಹೂವು ಸಿಗಬೇಕಲ್ಲ, ಅದಕ್ಕೋಸ್ಕರ ಅಂತಲೇ ನಾನು ಗಿಡಗಳನ್ನ ಹಾಕೊಳೋದು. ಈ ನರ್ಸರಿಗೆ ಅಲ್ಲೇನು ಬೋರ್ಡು ಆ ಥರದ್ದು ಯಾವುದೂ ಹಾಕಿಲ್ಲ, ಹಾಗಾಗಿ ನಾನು ಹಾಕಿಲ್ಲ. ನಿಮಗೆ ಇದು ಮೇನ್ ರೋಡಲ್ಲೇ ಸಿಗುತ್ತೆ. ದೊಡ್ಡಾಲದ ಮರ ಎಂಟ್ರೆನ್ಸ್ ಆಗ್ತಿದ್ದಂಗೆ ಮೇನ್ ರೋಡಲ್ಲೇ ಇದೆ. ನಾನು ಸ್ಟಾರ್ಟಿಂಗಲ್ಲೇ ತೋರಿಸಿದ್ದೀನಿ ನೋಡಿ, ಮೇನ್ ರೋಡಲ್ಲೇ ಇದು. ನೀವು ಆರಾಮಾಗಿ ಹೋಗಿ ತಗೋಬೋದು. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ಟೇಕ್ ಕೇರ್, ಬಾಯ್.